Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ರೊಮ್ಯಾಂಟಿಕ್ ಲವ್ ಸ್ಟೋರಿ. ರೀ, ಇವತ್ತು ಮಧ್ಯಾಹ್ನಕ್ಕೆ ಏನು ಮಾಡಲಿ ನಿಮಗೆ ಸ್ಪೆಷಲ್ ಆಗಿ ಎಂದು ನನ್ನ ಹೆಂಡತಿ ಕೇಳಿದಾಗ ಅವಳನ್ನು ಹತ್ತಿರ ಎಳೆದುಕೊಂಡು, ಏನು ಬೇಡ ಕಣೆ ಸ್ಪೆಷಲ್, ನೀನೇ ಇರುವಾಗ ಹತ್ತಿರ ಎಂದು ರಾಗವಾಗಿ ಹೇಳುತ್ತಾ ಮುದ್ದು ಮಾಡುತ್ತಿದ್ದೆ. ಇವತ್ತೇನು ರಾಯರು ಭಾನುವಾರ ಎಂದು ಫುಲ್ ಮೂಡ್ನಲ್ಲಿ ಇದ್ದ ಹಾಗೆ ಕಾಣುತ್ತೆ ಎಂದಳು ನನ್ನ ಪತ್ನಿ ಚಾರ್ವಿ. ಇನ್ನೇನು ಕೆಲಸ, ಇವತ್ತು ಇಡೀ ದಿನ ಇದೇ ಕೆಲಸ. ಅಪ್ಪ ಅಮ್ಮ ಕೂಡ ಇಲ್ಲ ಮನೆಯಲ್ಲಿ, ಈಗ ಪ್ರವಾಸ ಹೋಗಿದ್ದಾರೆ ಒಂದು ತಿಂಗಳಿಗೆ. ನಾವಿಬ್ಬರೇ ಮನೆಯಲ್ಲಿ, ಕೇಳೋರು ಯಾರು ನನ್ನ ಎಂದು ಮತ್ತೆ ಅವಳ ಕೆನ್ನೆಯನ್ನು ಚುಂಬಿಸತೊಡಗಿದೆ. ಥೂ ಬಿಡಿಪ್ಪ ನನ್ನ, ಬೆಳಗ್ಗೆ ಬೆಳಗ್ಗೆ ಏನಿದು ನಿಮ್ಮದು? ನನಗೆ ಬೇರೆ ಕೆಲಸ ಇದೆ, ಮೊದಲು ನನ್ನ ಅಮ್ಮನಿಗೆ ಕಾಲ್ ಮಾಡಬೇಕು, ತುಂಬ ದಿನ ಆಯಿತು ಮಾತನಾಡದೆ ಎಂದು ನನ್ನಿಂದ ಬಿಡಿಸಿಕೊಂಡು ಓಡಿ ಹೋದಳು. ನಾನು ಅವಳನ್ನೇ ನೋಡುತ್ತಾ ಕುಳಿತಿದ್ದೆ. ನನ್ನ ಹಾಗೂ ಚಾರ್ವಿ ಪರಿಚಯ ಆಗಿದ್ದು 2 ವರ್ಷದ ಕೆಳಗೆ. ಈಗ 6 ತಿಂಗಳಿಂದ ಇಬ್ಬರು ವಿವಾಹದ ಬಂಧನದೊಳಗೆ ಬಂದಿಯಾದೆವು. ಅವಳು ನನ್ನ ಜೀವನದಲ್ಲಿ ಬರದೇ ಹೋಗಿದ್ದರೆ ನಾನು ಮನ್ವಿಯ ನೆನಪಿನಿಂದ ಹೊರಗೆ ಬರಲು ಆಗುತ್ತಲೇ ಇರಲಿಲ್ಲ. ನನ್ನ ಜೀವನದ ಬರೆಯದ ಕಥೆಯಿದು. ನನ್ನ ಹಾಗೂ ಮನ್ವಿಯ ಪರಿಚಯ, ಪ್ರೀತಿ ಹಾಗೂ ನಮ್ಮ ನಡುವೆ ಮೂಡಿದ ಛೆ, ಮರೆಯಬೇಕೆಂದರೂ ಮರೆಯಲಾಗದು ಅದನ್ನು. ಮೊದಲ ಪ್ರೀತಿ ಹಾಗೆಯೇ ಎಲ್ಲರಿಗೂ ಹಾಗೇ ಆಗುತ್ತದಾ? ನಮ್ಮಿಂದ ದೂರಾದ ಮೊದಲ ಪ್ರೀತಿಯ ನೆನಪು ಕಾಡುತ್ತದೆ ಆಗಾಗ ಬಂದು ನನ್ನನ್ನು. ನನಗೆ ಮಾತ್ರ ಹೀಗೆ ಆಗುತ್ತದೆಯಾ? ಹೀಗೆ ಎಷ್ಟೊಂದು ಬಾರಿ ಯೋಚಿಸಿದ್ದೆ. ಈಗ ನನ್ನ ಬದುಕು, ನನ್ನ ಜೀವನ ಚಾರ್ವಿ ಮಾತ್ರ. ಅವಳಿಗೆ ಅನ್ಯಾಯ ಮಾಡಬಾರದು ಎಂದುಕೊಂಡು ತುಂಬಾನೇ ಪ್ರಯತ್ನ ಪಡುತ್ತಾ ಇದ್ದೇನೆ. ನನ್ನ ಹಾಗೂ ಮನ್ವಿಯ ಬರೆಯದ ಕತೆ ಚಾರ್ವಿಗೆ ತಿಳಿದಿದೆ, ಆದರೆ ಪೂರ್ತಿಯಾಗಿ ಅಲ್ಲ. ಅವಳಿಗೆ ಅದು ಬೇಕಾಗಿಯೂ ಇಲ್ಲ. ಎಷ್ಟೋ ಬಾರಿ ಎಲ್ಲವನ್ನೂ ಹೇಳಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತೇನೆ ಎಂದುಕೊಂಡೆ. ಆದರೆ ಚಾರ್ವಿ, ನನಗೆ ನಿಮ್ಮ ಹಳೆಯ ಯಾವ ಕಥೆಯೂ ಬೇಡ. ಈಗ ನೀವು ನನ್ನವರು, ಅಷ್ಟೇ ಸಾಕು ನನಗೆ. ಹಳೆಯದನ್ನು ನೆನೆಯಬೇಡಿ, ಈಗ ಇರುವ ಈ ಜೀವನವನ್ನು ಖುಷಿಯಿಂದ ಅನುಭವಿಸೋಣ ಎನ್ನುತ್ತಿದ್ದಳು. ಅದು ಹೌದಲ್ಲವಾ? ನಮ್ಮ ಜೊತೆ ಇರುವ ನಮ್ಮವರ ಪ್ರೀತಿಯನ್ನು ನಾವು ಅನುಭವಿಸಬೇಕು. ನಮ್ಮ ಜೊತೆ ಇಲ್ಲದವರನ್ನು, ನಮಗೆ ನೋವನ್ನು ಕೊಟ್ಟು ಹೋದವರನ್ನು ನೆನೆಯಬಾರದು ಎಂದು ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದೆ. ಆಗಲೇ ನನ್ನ ಮೊಬೈಲ್ಗೆ ಕಾಲ್ ಬಂದಿತು. ಫೋನ್ ಎತ್ತಿ ಹಲೋ ಎಂದಾಗ ಆ ಕಡೆಯಿಂದ ಹಲೋ ಸುಧನ್ವಾ, ನಾನು ಮನ್ವಿ ಎಂಬ ಇಂಪಾದ ಸ್ವರ ಕೇಳಿದಾಗ ನನ್ನ ಹೃದಯ ನನಗೆ ತಿಳಿಯದೆ ಟಪ್ ಟಪ್ ಎಂದು ಜೋರಾಗಿ ಬಡಿಯುತ್ತಿತ್ತು.
ಮನ್ವಿ ನನ್ನ ಜೀವನದಿಂದ ಮರೆಯಾದ ಹೆಸರು. ನಾನು ಮತ್ತೆಂದೂ ಅವಳ ಸ್ವರ ಕೇಳಬಾರದು ಎಂದುಕೊಂಡಿದ್ದೆ. ಆದರೆ ನನ್ನ ಕಣ್ಣ ಮುಂದೆ ಅವಳ ಜೊತೆ ಕಳೆದ ಒಂದೊಂದು ಕ್ಷಣವೂ ಬಂದಿತು. ನನ್ನ ಮನಸ್ಸು 10 ವರ್ಷದ ಹಿಂದೆ ಹೋಯಿತು. ಕಾಲೇಜ್ನಲ್ಲಿ ನನ್ನ ಹಿಂದೆ ಬಿದ್ದು ನನ್ನನ್ನು ಒಲಿಸಿಕೊಂಡವಳು ಮನ್ವಿ. ಇಡೀ ಕಾಲೇಜ್ನಲ್ಲಿ ನಮ್ಮಿಬ್ಬರ ಬಗ್ಗೆ ಗೊತ್ತಾಗಿತ್ತು. ಯಾವಾಗಲೂ ಜೊತೆಯಾಗಿ ಓಡಾಡುತ್ತಾ, ಎಲ್ಲರನ್ನೂ ರೇಗಿಸಿಕೊಂಡು ತಮಾಷೆ ಮಾಡುತ್ತಾ ಖುಷಿ ಖುಷಿಯಾಗಿ ಇರುತ್ತಿದ್ದೆವು. ಇಬ್ಬರ ಮನೆಯಲ್ಲೂ ದುಡ್ಡು ಕಾಸಿಗೆ ಏನೂ ಕಡಿಮೆ ಇರಲಿಲ್ಲ. ಸಿರಿವಂತ ಮನೆತನದ ಮಕ್ಕಳು. ಬೇಕಾದ ಹಾಗೆ ಖರ್ಚು ಮಾಡುತ್ತಾ ಆರಾಮಾಗಿ ಕಾಲೇಜ್, ಪಾರ್ಟಿ, ಮನೆ ಎಂದು ತಿರುಗಾಡುತ್ತಾ ಇರುತ್ತಿದ್ದೆವು. ಆಗಲೇ ನಮ್ಮ ಡಿಗ್ರಿ ಮುಗಿದಿತ್ತು. ಮುಂದೆ ಓದಲು ಇಬ್ಬರಿಗೂ ಮನಸ್ಸಿರಲಿಲ್ಲ. ಮದುವೆಯಾಗುವ ವಯಸ್ಸೂ ಆಗಿರಲಿಲ್ಲ. ಇಬ್ಬರು ಪಾರ್ಟ್ನರ್ಶಿಪ್ನಲ್ಲಿ ಒಂದು ಕಂಪನಿ ತೆರೆದೆವು. ಹಣಕಾಸಿನ ವ್ಯವಸ್ಥೆ ಇಬ್ಬರ ಮನೆಯಿಂದ ಆಗಿತ್ತು. ಇಬ್ಬರ ಮನೆಯಲ್ಲೂ ನಮ್ಮ ಪ್ರೀತಿಗೆ ಒಪ್ಪಿಗೆ ಸಿಕ್ಕಿತ್ತು. ಇನ್ನೆರಡು ವರ್ಷದ ಮೇಲೆ ಮದುವೆ ಮಾಡುವ ಎಂದು ಮಾತುಕತೆ ಕೂಡ ನಡೆದಿತ್ತು. ಹಣಕಾಸಿನ ವ್ಯವಹಾರ ಎಂತಹ ಸಂಬಂಧವನ್ನು ಹಾಳು ಮಾಡುತ್ತದೆ. ಗೆಳೆಯರ ಮಧ್ಯೆ, ಪ್ರೇಮಿಗಳ ಮಧ್ಯೆ ಬಿರುಕನ್ನು ತರುತ್ತದೆ. ನಮ್ಮ ನಡುವೆಯೂ ಹಾಗೇ ಆಗಿತ್ತು. ನನ್ನ ಒಂದು ತಪ್ಪು ನಿರ್ಧಾರದಿಂದ ಚೆನ್ನಾಗಿ ನಡೆಯುತ್ತಿದ್ದ ನಮ್ಮ ಕಂಪನಿಗೆ ತುಂಬ ದೊಡ್ಡ ನಷ್ಟ ಆಗಿತ್ತು. ಕೋಪದಲ್ಲಿ ಮನ್ವಿ ನನ್ನ ಬಗ್ಗೆ ಏನೇನೋ ಮಾತನಾಡಿದಳು. ನನಗೂ ಕೋಪ ಬಂದು ಅವಳಿಗೂ ಬೈದಿದ್ದೆ. ಕೋಪದಲ್ಲಿ ಅವಳಿಗೆ ಹೊಡೆಯಲು ಕೈ ಎತ್ತಿದ್ದೆ. ಆದರೆ ಅವಳಿಗೆ ನನ್ನ ಈ ರೂಪ ಕಂಡು ತುಂಬ ಸಿಟ್ಟು ಬಂದಿತ್ತು. ನೀನು ಈಗಲೇ ಹೀಗೆ, ನಾಳೆ ಮದುವೆ ಆದ ಮೇಲೆ ನನ್ನನ್ನು ದಿನವೂ ಹೊಡೆಯುತ್ತೀಯಾ ಎಂದು ಅಳುತ್ತಾ ಅಲ್ಲಿಂದ ಹೋಗಿದ್ದಳು. ಅದಾದ ಮೇಲೆ ಎಷ್ಟೊಂದು ಬಾರಿ ಅವಳಲ್ಲಿ ಕ್ಷಮೆ ಕೇಳಿದ್ದೆ. ಯಾವುದಕ್ಕೂ ಅವಳ ಮನಸ್ಸು ಕರಗಲಿಲ್ಲ. ಒಂದು ದಿನ ನಾನು ಕೊಟ್ಟ ಅಷ್ಟು ಗಿಫ್ಟ್ ನನ್ನ ಹತ್ತಿರ ತಂದು ಅದನ್ನು ನನಗೆ ನೀಡುತ್ತಾ, ಇನ್ನು ನಮ್ಮ ನಡುವೆ ಯಾವುದೇ ಸಂಬಂಧ ಇರಲು ಸಾಧ್ಯವಿಲ್ಲ, ವ್ಯವಹಾರಿಕವಾಗಿ ಕೂಡ ಎಲ್ಲಕ್ಕೂ ಇವತ್ತು ಪೂರ್ಣ ವಿರಾಮ, ಇನ್ಯಾವತ್ತೂ ನನ್ನನ್ನು ನೋಡಲು ಮಾತನಾಡಲು ಬರಬೇಡ, ಗುಡ್ ಬೈ ಎಂದು ನನ್ನ ಮಾತಿಗೂ ಅವಕಾಶ ಕೊಡದೆ ಹೊರಟು ಹೋಗಿದ್ದಳು. ಅವಳನ್ನು ಭೇಟಿಯಾಗಲು ಬಹಳಷ್ಟು ಪ್ರಯತ್ನ ನಡೆಸಿ ಸೋತು ಹೋಗಿದ್ದೆ. ಒಂದೇ ತಿಂಗಳ ಒಳಗೆ ಅವಳ ಮದುವೆ ಅಮೆರಿಕಾದಲ್ಲಿರುವ ಒಬ್ಬ ಉದ್ಯಮಿ ಜೊತೆ ನಡೆಯಿತು ಎಂದು ನನ್ನ ಬೇರೆ ಗೆಳೆಯರಿಂದ ನನಗೆ ತಿಳಿಯಿತು. ನಾನವಳ ನೆನಪಿನಲ್ಲಿ ದೇವದಾಸ ಆಗಿಬಿಟ್ಟಿದ್ದೆ. ಕುಡಿತದ ಮೊರೆ ಹೋಗಿದ್ದೆ. ಆದರೂ ಅವಳನ್ನು ಮರೆಯಲು ಆಗಲಿಲ್ಲ. ನನ್ನ ಪೋಷಕರು ನನ್ನ ಈ ಅವಸ್ಥೆ ನೋಡಲಾಗದೆ ನನ್ನನ್ನು ಮನೋವೈದ್ಯರ ಹತ್ತಿರ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದರು. ಅವರ ಮಾರ್ಗದರ್ಶನದಂತೆ ನನ್ನ ನೋವಿನಿಂದ ನಿಧಾನವಾಗಿ ಹೊರಗೆ ಬಂದಿದ್ದೆ. ಆಮೇಲೆ ನನ್ನ ಕುಟುಂಬದ ವ್ಯವಹಾರವನ್ನು ನೋಡಿಕೊಳ್ಳುತ್ತಾ ಇದ್ದೆ. ಇದರ ಮಧ್ಯೆ ಚಾರ್ವಿ ಪರಿಚಯ ಆದಳು. ಮಧ್ಯಮ ವರ್ಗದಲ್ಲಿ ಹುಟ್ಟಿದವಳು. ಅವಳ ಪೋಷಕರ ಒಬ್ಬಳೇ ಮಗಳು. ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು. ವಾರದ ಕೊನೆಯಲ್ಲಿ NGO ಒಂದರಲ್ಲಿ ಕೆಲಸ ಮಾಡುತ್ತಿದ್ದಳು ಆತ್ಮತೃಪ್ತಿಗಾಗಿ. ನಾನವಳನ್ನು ಮೊದಲು ಅಲ್ಲೇ ಭೇಟಿಯಾಗಿದ್ದು. ನಾನು ನನ್ನ ನೋವನ್ನು ಮರೆಯಲು ಅನೇಕ ಕಡೆಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದೆ.
ಮೊದಲ ನೋಟದಲ್ಲೇ ಅವಳ ಸರಳತೆ, ಸಾಧು ಸ್ವಭಾವ, ಮುಗ್ಧ ನೋಟ, ಉಪಕಾರದ ಮನೋಭಾವ ಎಲ್ಲವೂ ನನ್ನನ್ನು ಸೆಳೆದು ಬಿಟ್ಟಿತ್ತು. ಕೆಲವು ಸಮಯ ಅವಳನ್ನು ಹತ್ತಿರದಿಂದ ನೋಡಿದ ಮೇಲೆ ನೇರವಾಗಿ ಅವಳಲ್ಲಿ ನನ್ನನ್ನು ಮದುವೆಯಾಗುವಿಯಾ ಎಂದು ಕೇಳಿದ್ದೆ. ನಮ್ಮ ತಂದೆ ತಾಯಿಯ ಬಳಿ ಬಂದು ಕೇಳಿ, ಅವರು ಒಪ್ಪಿದರೆ ನನ್ನ ಅಭ್ಯಂತರ ಏನೂ ಇಲ್ಲ, ನನಗೆ ನೀವು ಇಷ್ಟ ಆಗಿದ್ದೀರಿ ಎಂದಳು. ನನ್ನ ತಂದೆ ತಾಯಿಗೆ ವಿಷಯ ಹೇಳಿದಾಗ ಅವರು ಮಗನಿಗೆ ಒಂದು ಮದುವೆ ಆದರೆ ಸಾಕು ಎಂದುಕೊಂಡು ಸಂತೋಷದಿಂದ ಒಪ್ಪಿಗೆ ನೀಡಿ ನನ್ನ ಜೊತೆ ಹೆಣ್ಣು ಕೇಳಲು ಅವಳ ಮನೆಗೆ ಬಂದರು. ಚಾರ್ವಿಳ ತಂದೆ ತಾಯಿ ಸಂತೋಷದಿಂದ ನಮ್ಮ ಮದುವೆಗೆ ಒಪ್ಪಿಗೆ ನೀಡಿದರು. ನೋಡುತ್ತಾ ನಮ್ಮ ಮದುವೆ ನಡೆದೇ ಹೋಗಿತ್ತು. ಮೊದಲ ರಾತ್ರಿಯಲ್ಲಿ ಚಾರ್ವಿಳಿಗೆ ಮನ್ವಿ ಹಾಗೂ ನನ್ನ ನಡುವಿನ ಸಂಬಂಧದ ಬಗ್ಗೆ ಹೇಳಲು ನೋಡಿದೆ. ಅವಳು, ಅದೆಲ್ಲ ಮುಗಿದ ಕತೆ, ನನಗೆ ಹಳೆಯದು ಏನೂ ಬೇಡ, ಈಗ ನೀವು ನನ್ನವರು ಅಷ್ಟೇ ಸಾಕು ಎಂದು ನನ್ನ ತೋಳುಗಳಲ್ಲಿ ಬಂದಿಯಾಗಿದ್ದಳು. ನಮ್ಮ ಸಾಂಸಾರಿಕ ಜೀವನ ಸುಖದಿಂದ ಸಾಗುತ್ತಿತ್ತು. ಮತ್ತೊಮ್ಮೆ ಹಲೋ, ಕೇಳಿಸ್ತಾ ಇದೆಯಾ ಎಂಬ ಸ್ವರಕ್ಕೆ ಹಳೆಯ ನೆನಪಿನಿಂದ ಹೊರಗೆ ಬಂದೆ. ಸುಧಾರಿಸಿಕೊಂಡು, ಹೇಳು ಮನ್ವಿ, ಹೇಗಿದ್ದೀರಾ? ಎಷ್ಟು ವರ್ಷ ಆದ್ಮೇಲೆ ನನ್ನ ನೆನಪು ಎಂದು ಕೇಳಿದೆ. ಓಹೋ, ಬಹುವಚನ, ನನ್ನನ್ನು ಸಂಪೂರ್ಣ ಮರೆತು ಬಿಟ್ಟೆ ಅಲ್ವಾ? ಮತ್ತೆ ಇನ್ನೂ ಏನೇನು ಹೇಳಲು ಹೊರಟವಳನ್ನು ತಡೆದು, ನೋಡಿ, ನಾನೀಗ ಸಂಸಾರಸ್ಥ, ನನಗೆ ಮುದ್ದಾದ ಹೆಂಡತಿ ಇದ್ದಾಳೆ, ಬೇರೆ ಏನೇನೂ ಮಾತು ಬೇಡ, ನೀವು ಫೋನ್ ಮಾಡಿದ ವಿಷಯ ಹೇಳಿ ಎಂದೆ. ನಿನ್ನ ಜೀವನದ ಒಂದು ದಿನ ನನಗೆ ಕೊಡು, ನಿನ್ನ ಜೊತೆ ಒಂದು ದಿನ ಪೂರ್ತಿ ಕಳೆಯಬೇಕು, ನಮ್ಮ ಹಳೆಯ ನೆನಪುಗಳನ್ನು ಮತ್ತೊಮ್ಮೆ ನೆನಪು ಮಾಡಿಕೊಳ್ಳಬೇಕು ಎಂದಳು. ನನಗೆ ಕೋಪ ಬಂದಿತ್ತು. ನಿನಗೇನಾದರೂ ತಲೆ ಕೆಟ್ಟಿದೆಯಾ? ಈ ರೀತಿ ಹೇಳುತ್ತಿದ್ದೀಯಾ? ನಾವಿಬ್ಬರೂ ನಮ್ಮ ನಮ್ಮ ಸಂಸಾರದಲ್ಲಿ ಸುಖವಾಗಿ ಇದ್ದೇವೆ, ಈಗ ಬಂದು ಹೀಗೆ ಹೇಳುತ್ತಿದ್ದೀಯಾ ಎಂದೆ. ಪ್ಲೀಸ್ ಕಣೋ, ಒಂದು ಬಾರಿ ನನ್ನ ಮಾತು ಕೇಳು. ನಿನ್ನ ಜೊತೆ ಒಂದು ದಿನವಿಡೀ ಸುತ್ತಾಡಬೇಕು ಎಂದು ಅನಿಸ್ತಾ ಇದೆ. ನನ್ನ ಸಂಸಾರ ನೀನು ಹೇಳಿಕೊಳ್ಳುವಷ್ಟು ಚೆನ್ನಾಗಿ ಇಲ್ಲ. ನನಗೂ ನನ್ನ ಗಂಡನಿಗೂ ವಿಚ್ಛೇದನ ಆಗಿ ಆಗಲೇ 3 ವರ್ಷ ಕಳೆದಿದೆ. ನಾನೀಗ ಒಂಟಿ ಕಣೋ. ನನ್ನನ್ನು ನಿರಾಸೆ ಮಾಡಬೇಡ, ಇದು ನನ್ನ ಕೊನೆಯ ಬೇಡಿಕೆ. ಅದಾದ ಮೇಲೆ ಎಂದೂ ನಿನ್ನ ಜೀವನದಲ್ಲಿ ಸುಳಿಯುವುದಿಲ್ಲ ಎಂದು ಗೋಗರೆದಳು. ನನ್ನ ಮಾತುಕತೆ ನಡೆಯುವಾಗಲೇ ಚಾರ್ವಿ ಬಂದಿದ್ದಳು. ಆಗಲೇ ನಾನು ಲೌಡ್ ಸ್ಪೀಕರ್ಗೆ ಫೋನ್ ಆಗಿದ್ದೆ. ಚಾರ್ವಿ ಕೂಡ ಎಲ್ಲವನ್ನೂ ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಾ ಇದ್ದಳು. ಆಗಲೇ ಮನ್ವಿ, ಚಾರ್ವಿ ನೀವಾದರೂ ಹೇಳಿ, ನೀವು ಕೇಳಿಸಿಕೊಳ್ಳುತ್ತಾ ಇದ್ದೀರಾ ಎಂದು ಗೊತ್ತಾಗಿತ್ತು. ಒಂದು ದಿನ ನನ್ನ ಜೊತೆ ಬರಲು ಒಪ್ಪಿಸಿ, ನೀವು ನಮ್ಮ ಜೊತೆ ಬನ್ನಿ. ನನಗೆ ನನ್ನ ಕಾಲೇಜ್, ನಾವು ತಿರುಗುತ್ತಿದ್ದ ಜಾಗ ಎಲ್ಲವನ್ನೂ ನೋಡಬೇಕು, ಅದು ಸುಧನ್ವಾ ಜೊತೆ ಎಂದು ಆಸೆ ಆಗುತ್ತಾ ಇದೆ, ಪ್ಲೀಸ್ ಕಣೋ ಎಂದಳು. ಇವಳು ನನ್ನ ಬಗ್ಗೆ ಎಲ್ಲ ವಿಷಯ ಸಂಗ್ರಹಿಸಿಕೊಂಡಿದ್ದಾಳೆ ಎಂದು ಅನಿಸಿತು. ಮತ್ತೆ ನನ್ನ ಜೀವನದಲ್ಲಿ ಯಾಕೆ ಬರುತ್ತಿದ್ದಾಳೆ, ನನ್ನ ಸಂಸಾರ ಹಾಳು ಮಾಡಲ್ಲ ಎಂದು ಅನಿಸುತ್ತಾ ಇತ್ತು.
ಆಗಲೇ ಚಾರ್ವಿಗೆ ಏನನ್ನಿಸಿತು? ಮನ್ವಿ, ಹೇಳಿ, ಯಾವತ್ತು ಬರಬೇಕು, ಎಲ್ಲಿಗೆ ಬರಬೇಕು, ನಾನು ಕಳುಹಿಸುತ್ತೇನೆ ಎಂದಳು. ತುಂಬ thanks ಗಣೋ, ಮುಂದಿನ ಭಾನುವಾರ ನಾನೇ ನಿಮ್ಮಲ್ಲಿಗೆ ಬರುತ್ತೇನೆ, ಇಬ್ಬರೂ ತಯಾರಾಗಿ ಎಂದು ಫೋನ್ ಇಟ್ಟಳು. ನನಗೆ ಮನಸ್ಸೇ ಇರಲಿಲ್ಲ. ಆದರೆ ನನ್ನ ಹೆಂಡತಿಯ ಒತ್ತಾಯಕ್ಕೆ ಮಣಿದು ಅವಳು ನಮ್ಮೊಡನೆ ಬರುತ್ತಾ ಇದ್ದಾಳೆ ಎಂದು ಒಪ್ಪಿಗೆ ನೀಡಿದ್ದೆ. ನೋಡ ನೋಡುತ್ತಾ ಭಾನುವಾರ ಬಂದೇ ಬಿಟ್ಟಿತು. ಬೆಳಗ್ಗೆ ನನ್ನ ಹೆಂಡತಿ ಎಲ್ಲ ತಯಾರಿ ಮಾಡಿದ್ದಳು. 9 ಗಂಟೆಗೆಲ್ಲ ಮನ್ವಿ ಬಂದಿದ್ದಳು. ತುಂಬ ಇಳಿದು ಹೋಗಿದ್ದಳು. ಹೇಗಿದ್ದವಳು ಹೀಗೆ ಆಗಿ ಹೋಗಿದೀಯಾ, ಏನಾಯಿತು ನಿನಗೆ ಎಂದೆ. ಏನೂ ಇಲ್ಲ ಕಣೋ, ಹಾಗೆ ಎಂದು ಮತ್ತೇನೂ ಹೇಳದೆ ನಮ್ಮಲ್ಲಿ ತಿಂಡಿ ತಿಂದು ಹೊರಡೋಣ ಎಂದಳು. ನಾನು ಆಯಿತು ಬಾ ಚಾರ್ವಿ ಎಂದು ನನ್ನ ಹೆಂಡತಿಯನ್ನು ಕರೆದರೆ ಅವಳು ಬರಲು ಒಪ್ಪಲೇ ಇಲ್ಲ. ನನಗೆ ನಿಮ್ಮಿಬ್ಬರ ಮೇಲೆ ನಂಬಿಕೆ ಇದೆ, ನೀವು ಹೋಗಿ ಬನ್ನಿ ಎಂದಳು. ನಾನು ಮಾನ್ವಿ ಮನೆಯಿಂದ ಹೊರಟು ನಾವು ಸುತ್ತಿದ ಜಾಗ, ನಮ್ಮ ಕೆಲವು ಗೆಳೆಯರು ಎಲ್ಲರನ್ನೂ ಭೇಟಿಯಾಗಿ ಸಂಜೆಗೆ ಮನೆಗೆ ಬಂದೆವು. ನಮ್ಮಲ್ಲಿ ಊಟ ಮಾಡಿಕೊಂಡು ನಮ್ಮಿಬ್ಬರಿಗೂ ಮದುವೆಯ ಗಿಫ್ಟ್ ಎಂದು ಬೆಲೆಬಾಳುವ ವಾಚ್ ಕೊಟ್ಟು ಮಾನ್ವಿ ಹೊರಟು ಹೋದಳು. ನನ್ನ ಹೆಂಡತಿ ಆಗಾಗ ಬರುತ್ತಾ ಇರಿ ಎಂದಳು. ನನಗೆ ಕೋಪ ಬಂದಿತ್ತು, ಅವಳನ್ನು ಗುರಾಯಿಸಿದೆ. ಆಗ ಮಾನ್ವಿ, ಇನ್ಯಾವತ್ತೂ ನಿಮಗೆ ತೊಂದರೆ ಕೊಡುವುದಿಲ್ಲ, ನೀವಿಬ್ಬರೂ ಹೀಗೆ ಖುಷಿ ಖುಷಿಯಾಗಿ ಇರಿ, ನನ್ನ ಜೀವನ ಅಂತೂ ಹಾಳಾಯಿತು ಎಂದು ಅಲ್ಲಿಂದ ಹೊರಟು ಹೋದಳು. ಅದಾಗಿ ಒಂದು ತಿಂಗಳಿಗೆ ಮಾನ್ವಿ ಮೊಬೈಲ್ನಿಂದ ಕರೆ ಬಂದಿತ್ತು. ನನಗೆ ಕೋಪ ಬಂದಿತ್ತು. ಮತ್ತೊಮ್ಮೆ ನನಗೆ ತೊಂದರೆ ಕೊಡುವುದಿಲ್ಲ ಎಂದು ಹೇಳಿ ಈಗ ಫೋನ್ ಮಾಡುತ್ತಾ ಇದ್ದಾಳೆ ಎಂದು. ಫೋನ್ ರಿಸೀವ್ ಮಾಡಿ ಬೈಯಲು ಹೊರಟವನಿಗೆ ಆ ಕಡೆಯಿಂದ ಅವಳ ಅಪ್ಪನ ಧ್ವನಿ ಕೇಳಿತು. ಸುಧನ್ವಾ, ಈಗಲೇ ಈ ಹಾಸ್ಪಿಟಲ್ಗೆ ಬರಲು ಆಗುತ್ತಾ ಎಂದು ಒಂದು ಆಸ್ಪತ್ರೆಯ ವಿಳಾಸ ಕೊಟ್ಟರು. ನಾನು ಏನಾಯ್ತು ಅಂಕಲ್ ಎಂದೆ. ಏನೂ ಇಲ್ಲ ಕಣೋ, ಬೇಗ ಬಾ, ಇಲ್ಲಿಗೆ ಬಂದ ಮೇಲೆ ಎಲ್ಲ ನಿನಗೆ ಗೊತ್ತಾಗುತ್ತೆ ಎಂದು ಕರೆದರು. ನಾನು ಚಾರ್ವಿಗೆ ಹೇಳಿದಾಗ ಅವಳು ಕೂಡಲೇ ಹೋಗೋಣ ಬನ್ನಿ, ಅಲ್ಲಿ ಏನು ಸಮಸ್ಯೆ ಆಗಿದೆಯೋ ಎಂದು ಹೊರಡಿಸಿದಳು. ಆಸ್ಪತ್ರೆ ಎದುರಿಗೆ ಹೋದ ಹಾಗೆ ಎಂಟ್ರೆನ್ಸ್ನಲ್ಲಿ ಮಾನ್ವಿಯ ಅಪ್ಪ ನಿಂತಿದ್ದರು. ಮುಖ ಸಪ್ಪಗೆ ಇದ್ದಿತ್ತು. ಏನಾಯ್ತು ಅಂಕಲ್ ಮಾನ್ವಿಗೆ, ಎಲ್ಲ ಆರಾಮ ಇದ್ದೀರಾ ಅಲ್ವಾ ಎಂದೆ. ನೀನ್ ಬಾರಪ್ಪ ಎಂದು ನನ್ನನ್ನು ಕ್ಯಾನ್ಸರ್ ರೋಗಿಗಳು ಇರುವ ವಾರ್ಡ್ ಹತ್ತಿರ ಕರೆದುಕೊಂಡು ಹೊರಟರು. ನನಗೆ ಎಲ್ಲ ಅಯೋಮಯ, ಏನಾಯಿತು ಎಂದೇ ತಿಳಿಯಲಿಲ್ಲ. ICU ward ಒಳಗೆ ಮಾನ್ವಿ ಮಲಗಿದ್ದಳು. ಈಗಲೋ ಆಗಲೋ ಅವಳ ಉಸಿರು ಹೋಗುವಂತೆ ಕಾಣುತ್ತಿತ್ತು. ಬೆಡ್ಡಿಂದಲೇ ನನ್ನ ನೋಡುತ್ತಾ ಕೊನೆಯ ಬಾರಿಗೆ ಎಂಬಂತೆ ತುಟಿಯಲ್ಲಿ ಕಂಡು ಕಾಣದ ಒಂದು ನಗೆಯನ್ನು ತಂದುಕೊಂಡು ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಳು. ನನಗೆ ದುಃಖ ತಡೆಯಲು ಆಗಲೇ ಇಲ್ಲ. ಜೋರಾಗಿ ಅಳತೊಡಗಿದೆ. ನನ್ನ ಹೆಂಡತಿ ನನ್ನನ್ನು ಸಮಾಧಾನಿಸಲು ಪ್ರಯತ್ನಿಸುತ್ತಾ ಇದ್ದಳು. ಆದರೂ ನನ್ನ ಕಣ್ಣೀರು ನಿಲ್ಲುತ್ತಿರಲಿಲ್ಲ.
ಇಷ್ಟು ದಿನ ಎಲ್ಲೋ ದೂರದಲ್ಲಿ ಮಾನ್ವಿ ಸುಖವಾಗಿ ಇದ್ದಾಳೆ ಎಂದು ಸಮಾಧಾನ ಪಟ್ಟುಕೊಳ್ಳುತ್ತಾ ಇದ್ದೆ. ಆದರೆ ಈಗ ಈ ಲೋಕದಲ್ಲಿ ಅವಳು ಇಲ್ಲ ಎಂದು ನೆನೆದು ನೆನೆದು ದುಃಖ ಬರುತ್ತಿತ್ತು. ಆಗಲೇ ಅವಳ ಅಪ್ಪ ಒಂದು ಪತ್ರ ತೆಗೆದು ನನ್ನ ಕೈಗೆ ಕೊಟ್ಟರು. ಅದನ್ನು ತೆರೆದಾಗ ಮಾನ್ವಿಳ ಮುದ್ದಾದ ಕೈಬರಹ. ನನ್ನ ಪ್ರೀತಿಯ ಸುಧನ್ವಾಗೆ, ನಿನ್ನ ಮೊದಲ ಪ್ರೇಮಿ ಮಾನ್ವಿಯ ಪ್ರೀತಿಯ ನಮಸ್ಕಾರಗಳು. ಏ ಸುಧನ್ವ, ಅಳ್ಬೇಡ ಕಣೋ, ನಿನಗೆ ಮೋಸ ಮಾಡಿ ಹೋದವಳು ನಾನು, ನನಗಾಗಿ ಅಳಬೇಡ. ಆದರೂ ನನಗೆ ಗೊತ್ತು ನೀನು ಅಳುತ್ತಾ ಇರುತ್ತೀಯ, ಅದು ನನಗಾಗಿ ಎಂದು. ನನ್ನನ್ನು ಕ್ಷಮಿಸು, ನಿನ್ನ ಭಾವನೆಗಳ ಜೊತೆ ಆಟ ಆಡಿದೆ. ಆಗ ನನಗೆ ನಿನ್ನನ್ನು ಬಿಡಲು ಕಾರಣ ಬೇಕಿತ್ತು. ನಿನ್ನ ಜೊತೆಗಿನ ಸಂಬಂಧ ಬೋರ್ ಆಗುತ್ತಿತ್ತು. ಆಗಲೇ ದುಡ್ಡಿನ ಜಗಳ ಬಂದಿತ್ತು. ಅದನ್ನೇ ನೆಪ ಮಾಡಿಕೊಂಡು ನಿನ್ನಿಂದ ದೂರ ಆದೆ. ಆದರೆ ನಾನು ನಿನ್ನಿಂದ ದೂರ ಹೋದರೂ ನನ್ನ ಗಂಡನಲ್ಲಿ ನಿನ್ನ ಪ್ರೀತಿಯನ್ನು ಹುಡುಕುತ್ತಾ ಇದ್ದೆ. ಅಲ್ಲಿ ದೊಡ್ಡ ನಿರಾಸೆ ಕಾದಿತ್ತು. ಹಾಗೂ ಈಗೂ 2 ವರ್ಷ ಅವನ ಜೊತೆಗಿದ್ದು ಬೇರೆ ಆಗಿದ್ದೆ. ಅದಾದ ಮೇಲೆ ಬೇರೆ ಹುಡುಗರಲ್ಲಿ ನಿನ್ನನ್ನು ಹುಡುಕಿ ಸೋತು ಒಂಟಿಯಾಗಿ ಇದ್ದೆ. ನಿನ್ನನ್ನು ಒಮ್ಮೆ ಭೇಟಿಯಾಗಿ ಮಾತನಾಡಬೇಕು ಎಂದು ಅಂದುಕೊಂಡೆ. ಆದರೆ ಧೈರ್ಯ ಬರಲೇ ಇಲ್ಲ. ಈಗ 2 ತಿಂಗಳ ಹಿಂದೆ ಆರೋಗ್ಯ ಸಮಸ್ಯೆ ಎಂದು ಡಾಕ್ಟರ್ ಹತ್ತಿರ ಪರೀಕ್ಷೆಗೆ ಬಂದಾಗ ಅವರಿಗೆ ಅನುಮಾನ ಬಂದು ಹೆಚ್ಚಿನ ಪರೀಕ್ಷೆ ಮಾಡಿಸಲು ಹೇಳಿದರು. ಕೊನೆಗೆ ನನಗೆ ಬಂದದ್ದು ಕ್ಯಾನ್ಸರ್ ಎಂದು, ಅದು ಆಗಲೇ ಕೊನೆಯ ಸ್ಟೇಜ್ನಲ್ಲಿ ಇದೆ, ಇನ್ನೂ ಹೆಚ್ಚೆಂದರೆ 3 ತಿಂಗಳು ಇರಬಹುದು ಎಂದರು. ಡಾಕ್ಟರ್ ಕೂಡ ನಮ್ಮ ಪ್ರಯತ್ನ ನಾವು ಮಾಡುತ್ತೇವೆ, ನೀವು ದೇವರ ಮೇಲೆ ಭಾರ ಹಾಕಿ ಎಂದರು. ನಿನಗೆ ಮೋಸ ಮಾಡಿದ ತಪ್ಪಿಗೆ ಈ ನರಕ ಅನುಭವಿಸುತ್ತಾ ಇದ್ದೇನೆ. ಇನ್ನು ಹೆಚ್ಚು ದಿನ ಇಲ್ಲ ಎಂದೇ ನಿನ್ನೊಡನೆ ಕೊನೆಯ ಬಾರಿ ಸಮಯ ಕಳೆಯೋಣ ಎಂದು ಅನಿಸಿತು. ಹಾಗಾಗಿ ಕಳೆದ ತಿಂಗಳು ನಿಮ್ಮಲ್ಲಿಗೆ ಬಂದಿದ್ದು. ಅಳ್ಬೇಡ ಕಣೋ ಸುಧನ್ವ, ನನಗಾಗಿ ಕೊನೆಯ ಬಾರಿ ನನ್ನನ್ನು ಕ್ಷಮಿಸು. ನಿನ್ನವಳಲ್ಲದ ಮಾನ್ವಿ. ಪತ್ರ ಓದಿ ಮುಗಿಸುತ್ತಿದ್ದಂತೆ ಕಣ್ಣೀರು ಇನ್ನೂ ಹೆಚ್ಚಾಯಿತು. ಕೂಡಲೇ ಅಲ್ಲಿಂದ ಮನೆಯ ಕಡೆ ಹೊರಟೆ. ಜೊತೆಯಲ್ಲಿ ಚಾರ್ವಿ ಸಮಾಧಾನ ಮಾಡುತ್ತಾ ಇದ್ದಳು. ಅಂದು ರಾತ್ರಿ ನಿದ್ದೆಯೇ ಬಂದಿರಲಿಲ್ಲ. ಒಂದು ವಾರದವರೆಗೂ ಮಾನ್ವಿ ಇಲ್ಲ ಎಂದು ನಂಬಲೇ ಆಗುತ್ತಿರಲಿಲ್ಲ. ಈಗ ಅದರಿಂದ ಹೊರಗೆ ಬರಲು ಪ್ರಯತ್ನಿಸುತ್ತಿದ್ದೇನೆ. ಅವಳ ನೆನಪು ಬರದಂತೆ ನನ್ನ ಪತ್ನಿ ನನ್ನ ಜೊತೆ ಯಾವಾಗಲೂ ಇರುತ್ತಾಳೆ. ಆದರೂ ಮೊದಲ ಪ್ರೀತಿ ಅಲ್ಲವಾ? ಅವಳು ನೆನಪಾದಾಗಲೆಲ್ಲ ಅವಳು ಬರೆದ ಕೊನೆಯ ಪತ್ರವನ್ನು ಆಗಾಗ ತೆಗೆದು ಓದುತ್ತೇನೆ. ಆ ಕ್ಷಣಕ್ಕೆ ಕಣ್ಣುಗಳು ಮತ್ತೆ ಒದ್ದೆ ಆಗುತ್ತವೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.